ನನ್ನ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ಬಂದ್ರಿ ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ಬಂದ್ರಿ ನನ್ನನ್ನ ನಿಮ್ ಉದ್ದೇಶ ಏನಾದ್ರೆ ನಾನು ಮರ್ಡರ್ ಮಾಡಕ್ಕೆ ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿದ್ರು ನನ್ನನ್ನು ಮರ್ಡರ್ ಮಾಡೋಕೆ ಮಾಡಿದ್ರಿ ನೀವು ಇಲ್ಲ ಅಂದ್ರೆ ಯಾಕೆ ನೀವು ಸುತ್ತಿಸ್ತಾ ಇದೀರಿ ಹನ್ನೊಂದು ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ತಿಸ್ಕೊ ಬಂದ್ರಿ ನೀವು ಯಾಕೆ ಸುತ್ತಿಸ್ತಾ ನನ್ನನ್ನ ನನಗೆ ಇಂಜುರಿ ಆದ್ಮೇಲೆ ಮೂರು ಗಂಟೆ ಮೇಲೆ ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ಬಂದ್ರಿ ನೀವು ಇಲ್ಲಿಗೆ ಯಾಕ ತಕೊಂಡ್ ಬಂದ್ರಿ ನನ್ನನ್ನ ನಿಮ್ಮ ಉದ್ದೇಶ ಶೈಲದ ನಾನ್ ಮಾಡ್ರು ಮಾಡಕ್ಕೆ ನನ್ನ ಮಾಡ್ರು ಮಾಡಕ್ಕೆ ನೀವು ಉದ್ದೇಶ ಮಾಡಿರೋ ನನ್ನನ್ನ ಮಾಡ್ರು ಮಾಡೋಕೆ ಮಾಡಿದಿರಿ ಇಲ್ಲಾಂದ್ರೆ ಯಾಕ್ರಿ ಸುತ್ತಸ್ತಾ ಇದೀರಿ ಹನ್ನೊಂದು ಗಂಟೆಯಿಂದ ನೀವ್ ಕಾನಾಪುದಿಂದ ಎಲ್ಲ ಸುತ್ತಕೊ ಬಂದಿರಿ ನೀವು ಯಾಕ್ರಿ ಸುತ್ತಸ್ತಾ ಇದೀರಿ ನನ್ನ ನನಗೆ ಇಂಜುರಿ ಆಗ್ತದೆ ಮೂರು ಗಂಟೆ ನೀವು ನನ್ನನ್ನ ಇಲ್ಲಿಗೆ ಯಾಕೆ ತಕೊ ಬಂದಿರಿ ನೀವು ನನ್ನನ್ನ ಇಲ್ಲಿಗೆ ಯಾಕೆ ತಕೊ ಬಂದ್ರಿ ನನ್ನನ್ನ ನಿಮ್ಮ ಉದ್ದೇಶ ಶೈಲದ ನಾನ್ ಮಾಡ್ರು ಮಾಡಕೆ